ನಮಸ್ತೆ ಎಲ್ಲರಿಗೂ. ಇವತ್ತು ನಾವು ಮನೆಯಲ್ಲೇ ರೈಸ್ ಕ್ರೀಮ್ನ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ. ಸೊ ಇದು ನಾನು ಮಾಡಿರೋ ರೈಸ್ ಕ್ರೀಮು. ಇದಕ್ಕೆ ನಾವೇನೇನು ತೊಗೊಂಡಿದ್ದೀವಿ ಅಂತ ನಾನೀಗ ಎಕ್ಸ್ಪ್ಲೈನ್ ಮಾಡ್ತೀನಿ. ಸೊ ಇದಕ್ಕೋಸ್ಕರ ನಾನು 5 ಇಂಗ್ರೀಡಿಯೆಂಟ್ ತೊಗೊಂಡಿದ್ದೀನಿ. ಅದರಲ್ಲಿ ಮೇಯ್ನ್ ಇಂಗ್ರೀಡಿಯೆಂಟ್ ಬಂದುಬಿಟ್ಟು ರೈಸ್. ಇದು ನಾರ್ಮಲ್ ರೈಸು. ಇದನ್ನು 3 ಟೇಬಲ್ ಸ್ಪೂನ್ ತೊಗೊಂಡು ನೀಟಾಗಿ ತೊಳೆದು 24 ಅವರ್ ಇದನ್ನು ನೆನೆಸಿದ್ದೀನಿ. ನೆನೆಸಿ ಆದಮೇಲೆ ನಾವು ಇದನ್ನು ಮಾಡಬೇಕು ಕ್ರೀಮ. ಸೊ ಅದಕ್ಕೆ ಇದಕ್ಕೆ 3 ಸ್ಪೂನ್ ತಗೊಂಡಿದ್ದೀನಿ. ಇದು ಮೆಕ್ಕೆಜೋಳದ ಹಿಟ್ಟು, ಇದನ್ನು ಕಾರ್ನ್ ಸ್ಟಾರ್ಚ್ ಅಂತಾರೆ. ಇದು 1 ಟೇಬಲ್ ಸ್ಪೂನು. ಇದು ಬಂದ್ಬಿಟ್ಟು ಹಾಲಿನ ಪುಡಿ, ಇದು 1 ಟೇಬಲ್ ಸ್ಪೂನು. ಇದು ಆಲ್ಮಂಡ್ ಆಯಿಲು 1 ಟೇಬಲ್ ಸ್ಪೂನು. ಇದು ವಿಟಮಿನ್ ಇ 5 to 10 drop ಆದರೆ ಸಾಕು. ಸೊ ಇಷ್ಟು ಇಂಗ್ರೀಡಿಯೆಂಟಿಂದ ನಾವೀಗ ಇದನ್ನು ಹೇಗೆ ಮಾಡೋದು ಅಂತ ನಾನಿವಾಗ ಹೇಳ್ತೀನಿ. ಈಗ ನಾವು ಇದನ್ನು 3 ಟೇಬಲ್ ಸ್ಪೂನ್ ತಗೊಂಡ್ಬಿಟ್ಟು ಇದನ್ನು ನಾವು ಚೆನ್ನಾಗಿ ಗ್ರೈಂಡ್ ಮಾಡ್ಕೊಳ್ಬೇಕು. ಸೊ ಅದಕ್ಕೆ ಇವಾಗ ನಾನು ಮಿಕ್ಸಿ ಜಾರ್ ತೊಗೊಂಡಿದ್ದೀನಿ. ಇದರಲ್ಲಿ 3 ಸ್ಪೂನ್ ತಗೊಂಡು ಇದನ್ನು ನೀಟಾಗಿ ಗ್ರೈಂಡ್ ಮಾಡ್ತೀನಿ. ಇವಾಗ ಇದನ್ನು ನಾನು ಗ್ರೈಂಡ್ ಮಾಡ್ಕೊಂಡು ಬರ್ತೀನಿ. ಸೊ ಇವಾಗ ಇದು ಗ್ರೈಂಡ್ ಆಗಿದೆ. ಗ್ರೈಂಡ್ ಆದಮೇಲೆ ನಾವು ಇದನ್ನು ಫಿಲ್ಟರ್ ಮಾಡ್ಕೊಳ್ಳೋಣ. ಸೊ ಅದಕ್ಕೋಸ್ಕರ ನಾನು ಫಿಲ್ಟರ್ ತಗೊಂಡಿದ್ದೀನಿ. ಫಿಲ್ಟರ್ ತೊಗೊಂಡ್ಬಿಟ್ಟು ಇದನ್ನು ನೀಟಾಗಿ ಸೋಸ್ಕೋತೀನಿ. ಸೋಸ್ಕೊಂಡಾಗ ನೀರೆಲ್ಲ ಕೆಳಗೆ ಬರುತ್ತೆ, ಗಟ್ಟಿ ಇರೋದೆಲ್ಲ ಮೇಲೆ ಇರುತ್ತೆ. ಸೊ ನಾನು ಇದು ಸೋಸ್ಕೊಂಡು ಆದಮೇಲೆ ನಾನು ರಿಮೈನಿಂಗ್ ಇಂಗ್ರೀಡಿಯೆಂಟ್ ಇದೆಯಲ್ಲ, ಅದರಲ್ಲಿ 2 ಇಂಗ್ರೀಡಿಯೆಂಟ್ ಹಾಕ್ತೀನಿ. ಯಾವುದ್ಯಾವುದು ಅಂದರೆ ಮೆಕ್ಕೆಜೋಳದ ಹಿಟ್ಟು ಮತ್ತು ಈ ಹಾಲಿನ ಪುಡಿ. ಇದೆರಡು ಸಮ ಪ್ರಮಾಣದಲ್ಲಿ ಒಂದೊಂದೇ ಟೇಬಲ್ ಸ್ಪೂನ್ ಹಾಕಬೇಕು, ಜಾಸ್ತಿ ಹಾಕಬಾರ್ದು. ಜಾಸ್ತಿ ಹಾಕಿದರೆ ತುಂಬ ಗಟ್ಟಿ ಆಗುತ್ತೆ. ಗಟ್ಟಿ ಆದಾಗ ನಮಗೆ cream ಅಪ್ಲೈ ಮಾಡ್ಕೊಳ್ಳೋಕ್ಕಾಗಲ್ಲ. ಎರಡು ಒಂದೊಂದೇ ಟೇಬಲ್ ಸ್ಪೂನ್ ಹಾಕ್ಬಿಟ್ಟು ನೀಟಾಗಿ ಇದನ್ನು ಕಲಿಸ್ಬೇಕು. ಏಕೆಂತಂದರೆ ಅದು ಹಿಟ್ಟು ಹಿಟ್ಟು ಹಾಗೆ ಹೊಳ್ಕೊಬಾರ್ದು. ಹಿಟ್ಟು ಹಿಟ್ಟು ಹಾಗೆ ಹೊಳ್ಕೊಂಡ್ರೆ ನಾವು ಮಾಡ್ತಾ ಇರಬೇಕಾದ್ರೆ ಅದು ಚೆನ್ನಾಗಿ ಬರಲ್ಲ, cream ಕನ್ಸಿಸ್ಟೆನ್ಸಿ ಬರಲ್ಲ. ಸೊ ಹಾಗಾಗಿ ಇದು ಎರಡನ್ನೂ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಾಂ ನೋಡಿ, ಮಿಕ್ಸ್ ಆಗ್ತಾಯಿದೆ. ಈಗ ಇದು ನೀಟಾಗಿ ಮಿಕ್ಸ್ ಆಗಿದೆ. ಸ್ವಲ್ಪ ಫಾರ್ಮೇಷನ್ಸ್ ಇದೆ, ಇನ್ನೊಂದು ಸ್ವಲ್ಪ ಮಿಕ್ಸ್ ಮಾಡೋಣ. ಈಗ ಮಿಕ್ಸ್ ಆಗಿದೆ. ಇದು ಮಿಕ್ಸ್ ಆದಮೇಲೆ ನಾವೇನು ಮಾಡಬೇಕು ಅಂತಂದರೆ, ನೀಟಾಗಿ ಮಿಕ್ಸ್ ಆದಮೇಲೆ ಇದನ್ನು ಬಾಯ್ಲ್ ಮಾಡಬೇಕು. ತುಂಬ ಲೋ ಫ್ಲೇಮಲ್ಲಿ ಇಟ್ಕೊಂಡೇ ನಾವು ಇದನ್ನು ಬಾಯ್ಲ್ ಮಾಡಬೇಕು. ಹೈ ಫ್ಲೇಮಲ್ಲೆಲ್ಲ ಇದನ್ನು ಬಾಯ್ಲ್ ಮಾಡಬಾರ್ದು. ಸೊ ಅದಕ್ಕೋಸ್ಕರ ನಾನು ಇವಾಗ ಒಂದು ಪಾತ್ರೆ ತೊಗೊಂಡು ಅದನ್ನು ಬಾಯ್ಲ್ ಮಾಡ್ತಾಯಿದ್ದೀನಿ. ನಾವು ನೀರನ್ನು ಎಷ್ಟು ಯೂಸ್ ಮಾಡಬೇಕಂತಂದರೆ ಒಂದು 200 ml ಆದರೂ ನೀರಿರಬೇಕು ಅದರಲ್ಲಿ. ಆವಾಗೇ ಅದು ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತೆ. ಇಲ್ಲಿ ಕಡಿಮೆ ಹಾಕ್ಕೊಂಡ್ರೆ ತುಂಬ ಗಟ್ಟಿ ಆಗುತ್ತೆ, ಜಾಸ್ತಿ ಹಾಕ್ಕೊಂಡ್ರೆ ತುಂಬ ತೆಳ್ಳಗಾಗುತ್ತೆ. ಆವಾಗ ನಮ್ಗೆ ಹಚ್ಕೊಳ್ಳೋಕ್ಕಾಗಲ್ಲ ಅದು. ಸೊ ನಾನು ಅದಕ್ಕೆ 200 ml ಅಷ್ಟು ನೀರು ತಗೊಂಡಿದ್ದೀನಿ. ಸೊ ಈಗ ಅದನ್ನು ಹೇಗೆ ಅಂದರೆ ಬಿಡ್ದಂಗೆ ನಾವು ಕಲಕ್ತಾ ಇರಬೇಕು, ಇಲ್ಲಾಂತಂದರೆ ಅದು ಗಟ್ಟಿ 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 ಗಟ್ಟಿಗಾಗುತ್ತೆ. ಸೊ ಬಿಡ್ದಂಗೆ ಕಲಕ್ತಾ ಇದ್ದರೆ ಅದು ನಮಗೆ ನೀಟಾಗಿ ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತೆ. ನೋಡಿ ಇವಾಗ ಬಂದಿದೆ. ಸೊ ಇದು ಕ್ರೀಮಿ ಕನ್ಸಿಸ್ಟೆನ್ಸಿ ಬಂದಮೇಲೆ ನಾವು ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನು ತಗೊಳ್ಬೇಕು. ತಗೊಂಡು ಆದಮೇಲೆ ಇದು ಈ ಥರ ಇದೆ. ಸೊ ನಾವು ಇದಕ್ಕೆ ಇನ್ನು ಎರಡು ಇಂಗ್ರೀಡಿಯೆಂಟ್ ಇದೆಯಲ್ಲ, ಒಂದು ಆಲ್ಮಂಡ್ ಆಯಿಲು, ಅದು 1 ಟೇಬಲ್ ಸ್ಪೂನು, ಮತ್ತು ಅದನ್ನು ನಾವು ಇವಾಗಲೇ ಹಾಕೋದು. ಲಾಸ್ಟಲ್ಲಿ ನಾವು ವಿಟಮಿನ್ ಇ ಕ್ಯಾಪ್ಸೂಲ್ ಹಾಕೋತೀವಿ. ಅದಕ್ಕೋಸ್ಕರ ನಾನು ಇವಾಗ ಇದನ್ನು ಒಂದು ಕಂಟೈನರ್ಗೆ ಟ್ರಾನ್ಸ್ಫರ್ ಮಾಡ್ಕೊತಾ ಇದ್ದೀನಿ. ಟ್ರಾನ್ಸ್ಫರ್ ಮಾಡಿಕೊಂಡು ಇವಾಗ ನನ್ನ ಹತ್ರ ಇರೋ ಆಲ್ಮಂಡ್ ಆಯಿಲ್, ನಿಮ್ಮ ಹತ್ರ ಆಲ್ಮಂಡ್ ಆಯಿಲ್ ಇಲ್ಲ ಅಂದರೆ ನಿಮಗೆ ಯಾವ ಆಯಿಲ್ ಬೇಕೋ ನೀವು ಅದನ್ನು ಚಾಯ್ಸ್ ಮಾಡಿಕೊಂಡು ಹಾಕ್ಕೊಂಡು ನೀಟಾಗಿ ಅದನ್ನು ಕಲಿಸ್ಕೊಳ್ಬೇಕು, ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಬೇಕು. ಸೊ ನೀಟಾಗಿ ಬ್ಲೆಂಡ್ ಆದಮೇಲೆ ನೀವು ವಿಟಮಿನ್ ಇ ಇರುತ್ತಲ್ಲ, ಸೊ ಅದನ್ನು ಹಾಕ್ಕೊಂಡು ಮತ್ತೊಂದು ಸತಿ ನೀಟಾಗಿ ಬ್ಲೆಂಡ್ ಮಾಡ್ಕೊಳ್ಳಿ. ನಾನು ಇವಾಗ ನೋಡಿ ಅದು ಆಯಿಲ್ ಹಾಕ್ಕೊಂಡಿದ್ದೀನಿ. ಆಯಿಲ್ ಹಾಕ್ಕೊಂಡು ನೀಟಾಗಿ ಬ್ಲೆಂಡ್ ಮಾಡ್ಕೊತಾ ಇದ್ದೀನಿ. ಏಕೆ ಚೆನ್ನಾಗಾಗಬೇಕು, ಅದು cream ಥರ ಬರಬೇಕು. ನೀಟಾಗಿ ಬ್ಲೆಂಡ್ ಮಾಡಿದಾಗ ನಿಮಗೆ ಕ್ರೀಮಿ ಕನ್ಸಿಸ್ಟೆನ್ಸಿ ಸಿಗುತ್ತೆ. ಸೊ ಎಲ್ಲ ಕಡೆ ಅದು ಬೆನಿಫಿಟ್ ಸಿಗಬೇಕಂದ್ರೆ ನೀಟಾಗಿ ಸ್ಪ್ರೆಡ್ ಆಗಿರಬೇಕು ಆ ಕ್ರೀಮಲ್ಲಿ ನಾವು ಹಾಕೋ ಆಯಿಲ್ಗಳೆಲ್ಲ. ಸೊ ಅದು ಆದಮೇಲೆ ನಾವು ಹಚ್ಕೊಂಡಾಗ ನಮಗೆ ಬೆನಿಫಿಟ್ ಎಲ್ಲ ಸಿಗುತ್ತೆ. ಇದು ಏನೇನು ಬೆನಿಫಿಟ್ ಕೊಡುತ್ತೆ ಅಂತಂದರೆ ಗ್ಲಾಸಿ ಸ್ಕಿನ್ ಕೊಡುತ್ತೆ, ಓಪನ್ ಪೋರ್ಸ್ನ ಕಡಿಮೆ ಮಾಡುತ್ತೆ, ಮತ್ತು ಆಂಟಿ ರಿಂಕಲ್ಸ್ ಥರನೂ ಕೂಡ ಇದು ವರ್ಕ್ ಮಾಡುತ್ತೆ. ಏಕೆಂದರೆ ನಾವು ಇಲ್ಲಿ ಹಾಲಿನ ಪುಡಿ ಹಾಕಿದ್ದೀವಿ, ಕಾರ್ನ್ ಸ್ಟಾರ್ಚ್ ಹಾಕಿದ್ದೀವಿ, ಪ್ಲಸ್ ಅಕ್ಕಿ ಹಾಕಿದ್ದೀವಿ, ಆಲ್ಮಂಡ್ ಹಾಕಿದ್ದೀವಿ. ನಿಮ್ಗೆ ಆಲ್ಮಂಡ್ ಆಯಿಲ್ ಇಲ್ಲ ಅಂದರೆ ಕೊಕೊನಟ್ ಆಯಿಲು ಅದು ಹಾಕ್ಕೊಳ್ಬೋದು. ಮತ್ತು ವಿಟಮಿನ್ ಇ ಇದೆ, ನಿಮಗೆ ಕಾಂಪ್ಲೆಕ್ಷನ್ನು ಶೈನಿಂಗ್ ಬರುತ್ತೆ, ಮತ್ತು ಲೈಟನಿಂಗ್ ಕೂಡ ಈ cream ಮಾಡುತ್ತೆ. ಇದನ್ನು ನೀವು ರೆಗ್ಯುಲರ್ ಬೇಸಲ್ಲಿ ಯೂಸ್ ಮಾಡ್ಬೋದು. ಲೈಕ್ ಒನ್ ಟೈಮ್ ಈವ್ನಿಂಗ್ ಅಥವಾ ಮಾರ್ನಿಂಗ್ ಹಾಕ್ಕೊಂಡು ನೀಟಾಗಿ ಮಸಾಜ್ ಮಾಡಿಕೊಂಡು ಸ್ವಲ್ಪ ಹೊತ್ತು ಬಿಟ್ಬಿಟ್ಟು ನೀವು ತೊಳ್ಕೊಳ್ಬೋದು. ಈಗ ಲಾಸ್ಟಲ್ಲಿ ನಾನು ವಿಟಮಿನ್ ಇ ಹಾಕ್ಬಿಟ್ಟು ಇನ್ನೊಂದು ಸತಿ ನೀಟಾಗಿ ಇದನ್ನು ಬ್ಲೆಂಡ್ ಮಾಡ್ತೀನಿ. ನೀವು ವಿಟಮಿನ್ ಇನ 5 to 10 drops ಹಾಕ್ಕೊಂಡ್ರೆ ಸಾಕು. ಇಲ್ಲ ಕ್ಯಾಪ್ಸುಲ್ ಬರುತ್ತೆ, ಕ್ಯಾಪ್ಸುಲ್ ಒಂದು 2-3 ಕ್ಯಾಪ್ಸುಲ್ ಹಾಕ್ಕೊಂಡ್ಬಿಟ್ಟು ನೀಟಾಗಿ ಇದು ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಿ ಆದಮೇಲೆ ನಾವು ಮಿಕ್ಸ್ ಮಾಡ್ತಾಯಿದ್ದೀನಿ. ಇದು ಮಿಕ್ಸ್ ಚೆನ್ನಾಗಿ ಆಗಬೇಕು. ಚೆನ್ನಾಗಿ ಆದಮೇಲೆ ನಾವು ಇದನ್ನು ಒಂದು ಕಂಟೈನರ್ಗೆ ಶಿಫ್ಟ್ ಮಾಡ್ಕೊಳ್ಳೋಣ. ಶಿಫ್ಟ್ ಮಾಡಿಕೊಂಡು ನಾವು ಇದನ್ನು ರೆಗ್ಯುಲರ್ ಯೂಸ್ ಮಾಡ್ತಾ ಬರ್ಬೋದು. ಬಟ್ ಇದನ್ನು ನೀವು ಫ್ರಿಜ್ಜಲ್ಲಾದರೆ 7 ಡೇಸ್ ಸ್ಟೋರ್ ಮಾಡ್ಕೊಳ್ಬೋದು. ನೀವು ಫ್ರಿಜ್ಜಲ್ಲಿ 7 ಡೇಸ್ ಇಟ್ಕೊಂಡು 7 ಡೇಸ್ ಹಚ್ಕೊಂಡು ನೋಡಿ, ನಿಮಗೆ ಗೊತ್ತಾಗುತ್ತೆ ಅದರದ್ದು ಬದಲಾವಣೆ. ಬಟ್ ಇದು ಡೈಲಿ ಅಪ್ಲೈ ಮಾಡ್ತಾ ಹೋದಾಗಲೇ ನಿಮಗೆ ರಿಸಲ್ಟ್ ಸಿಗೋದು. ಮತ್ತು ಲಾಂಗ್ ಟೈಮ್ ಅಪ್ಲೈ ಮಾಡಿದಾಗ ನಿಮಗೆ ಎಫೆಕ್ಟಿವ್ ರಿಸಲ್ಟ್ ಸಿಗುತ್ತೆ. ಒಂದಿನ ಹಾಕ್ಕೊಂಡು ರಿಸಲ್ಟ್ ಇಲ್ಲ ಅಂತೆಲ್ಲ ಹೇಳೋಕ್ಕಾಗಲ್ಲ, ಲಾಂಗ್ ಟೈಮ್ ಹಾಕ್ಕೊಳ್ಬೇಕು. ನೋಡಿ ಇವಾಗ cream ರೆಡಿ ಆಗಿದೆ. ಇದನ್ನು ನನ್ನ ಹ್ಯಾಂಡ್ಗೆ ಹಾಕಿ ನಿಮಗೆ ತೋರಿಸ್ತೀನಿ. ಎಷ್ಟು ಶೈನ್ ಅನಿಸುತ್ತೆ ಅಂದರೆ ಸ್ಕಿನ್ನು ಚೆನ್ನಾಗಿ ಅನಿಸುತ್ತೆ ಹಾಕ್ಕೊಂಡಾಗ. ಫುಲ್ ಶೈನಿಂಗ್ ಕೊಡುತ್ತೆ ಇದು ಸ್ಕಿನ್ನು. ಸೊ ಇದನ್ನೆಲ್ಲ ಜಾಸ್ತಿ ಶೈನಿಂಗ್ ಬೇಕು ಅಂದವರು ಯೂಸ್ ಮಾಡಿದರೆ ಚೆನ್ನಾಗಿ ನೋಡಿ ಎಷ್ಟು ಶೈನ್ ಬರ್ತಾಯಿದೆ. ಸೊ ಈ ಥರ ಬರುತ್ತೆ ಸ್ಕಿನ್ನು. ರೆಗ್ಯುಲರ್ ಯೂಸಿಂದ ನಿಮಗೆ ಎಫೆಕ್ಟ್ ಜಾಸ್ತಿ ಇರುತ್ತೆ ಮತ್ತು ಅದರದ್ದು ರಿಸಲ್ಟ್ ಕೂಡ ನಿಮಗೆ ಸಿಗುತ್ತೆ. ಒಂದು ದಿನ ಯೂಸ್ ಮಾಡಿದ ತಕ್ಷಣ ರಿಸಲ್ಟ್ ಯಾರಿಗೂ ಯಾವ ಪ್ರಾಡಕ್ಟಿಂದನೂ ಸಿಗಲ್ಲ. ಸೊ ಇದನ್ನು ನೀವು ಮನೆಯಲ್ಲೇ ಮಾಡ್ಕೊಳ್ಳಿ, ರೆಗ್ಯುಲರಾಗಿ ಯೂಸ್ ಮಾಡಿ. ನಮ್ಮ ಚಾನಲ್ ಇಷ್ಟ ಆಯ್ತಂದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಕೊಡಿ. ಸೊ ನಿಮ್ಮದು ಒಂದು ಸಬ್ಸ್ಕ್ರೈಬು ನಮಗೆ ಮೋಟಿವೇಶನ್ಸ್ ಆಗುತ್ತೆ. ಸೊ thank you. ಇದು ನಮ್ಮ cream. ಸೊ ನಮ್ಮ ಚಾನಲ್ ನೋಡಿದ್ದಕ್ಕೆ ಧನ್ಯವಾದಗಳು. Thank you so much.